ನಮಸ್ಕಾರ ನಮ್ಮ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ friend Siddharth, Ajit Zone Private Limited. Ajit ಝೋನ್ದು ಪಾರ್ಸಲಿಂಗ್ ಹೆಂಗೆ ಹೋಗ್ತಾ ಇದೆ ನೀವು ನೋಡ್ತಾ ಇದ್ದೀರಾ. Single single box, single single packing ಎಲ್ಲ ಕಡೆ. ಯಾವುದು ಏರಿಯಾಯಿಂದ ಬನ್ನಿ, ಯಾವುದು ಏರಿಯಲ್ಲಿ ಬನ್ನಿ, ಯಾವುದು ಏರಿಯಾಯಿಂದ ಪರ್ಚೇಸಿಂಗ್ ಮಾಡಿ, ಇಂಡಿಯಾ ಇಲ್ಲ ಆಲ್ ಓವರ್ ಇಂಡಿಯಾ ಅಲ್ಲಿ ನಾನು ಸಪ್ಲೈ ಮಾಡ್ತೀನಿ. ಸಿಂಗಲ್ ಕಾನ್ಸೆಪ್ಟಲ್ಲಿ ಆಲ್ ಓವರ್ ವುಮನ್ಸ್ದು ಹನ್ನೆರಡು ಪ್ರಾಡಕ್ಟ್ ಡೀಲ್ ಮಾಡ್ತಾ ಇದ್ದೀನಿ. ಆಲ್ ಓವರ್ ವೆರೈಟಿ ಮತ್ತು ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ. ಕಂಪ್ನಿಯಲ್ಲಿ ಜನ ಹೇಳ್ತಾರೆ ಆಷಾಢ ಸೀಸನ್ ಇದಾವೆ, ಬಟ್ ಅಜಿತ್ ಝೋನಲ್ಲಿ ಯಾವ ಥರ ಪ್ಯಾಕಿಂಗ್ ನಡೀತಾ ಇದೆ, ಯಾವ ಥರ ಪಾರ್ಸಲಿಂಗ್ ಹೋಗ್ತಾ ಇದೆ, ಸಿಂಗಲ್ ಸಿಂಗಲ್ ಬಂದು ಸಿಂಗಲ್ ಸಿಂಗಲ್ ಕಾನ್ಸೆಪ್ಟ್, ಲೆಹಂಗಾ ಆಗಲಿ, ಸಾಡಿ ಆಗಲಿ, ಗೌನ್ಸ್ ಆಗಲಿ, ಪಾರ್ಟಿ ವೇರ್ ಎಲ್ಲ ಕಡೆ ಪಾರ್ಸಲಿಂಗ್ ಆಲ್ ಓವರ್ ಇಂಡಿಯಾ ಅಲ್ಲಿ ಹೋಗ್ತಾ ಇದ್ದಾವೆ. ನೀವು ಪರ್ಚೇಸಿಂಗ್ ನೋಡ್ತಾ ಇದ್ದೀರಾ, ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ, ವೆರೈಟಿ ನೋಡ್ತಾ ಇದ್ದೀರಾ, ಹೆವಿ ಕಾನ್ಸೆಪ್ಟಿಂದ ಹೋಗ್ತಾ ಇದ್ದಾವೆ. ಯಾಕೆ ಅಷ್ಟೊಂದು ಕಸ್ಟಮರ್ ಇದ್ದಾವೆ ಅಜಿತ್ ಝೋನಲ್ಲಿ. ಯಾವುದು ಕಡೆ ನೀವು ನೋಡಿ ಬರೀ ಪಾರ್ಸಲಿಂಗ್ದು ಐಟಮ್ ರೆಡಿ ಇದ್ದಾವೆ. ಈ ಕಡೆ ಡ್ರೆಸ್ ಮಟೀರಿಯಲ್ ಇದ್ದಾವೆ, ಈ ಕಡೆ ಸಾಡೀಸ್ಗಳು ಹೋಗ್ತಾ ಇದ್ದಾವೆ. ನೀವು ನೋಡ್ತಾ ಇದ್ದೀರಾ ಸಾಡೀಸಲ್ಲಿನೇ ಹೆವಿ ಡಿಮಾಂಡಿಂದ ನಡೀತಾ ಇದೆ. ಕಾನ್ಸೆಪ್ಟ್ ವೈಸ್ ಆರ್ಟಿಕಲು ಮತ್ತು ಪ್ಯಾಟರ್ನ್ಸ್ಗಳು, ಡಿಸೈನ್ಸ್ಗಳು ಹೋಗ್ತಾ ಇದ್ದಾವೆ. ಏಕೆ ಹೋಗ್ತಾ ಇದ್ದಾವೆ ಅಂದರೆ ವುಮನ್ಸಲ್ಲಿ ಹನ್ನೆರಡು ಪ್ರಾಡಕ್ಟ್ ಡೀಲ್ ಮಾಡ್ತಾರೆ ಅಜಿತ್ ಝೋನ್. ಯಾವುದು ಪ್ರಾಡಕ್ಟ್ ತಗೊಳ್ಳಿ, ಯಾವುದು ಕಾನ್ಸೆಪ್ಟ್ ತಗೊಳ್ಳಿ, ಯಾವುದು ವೆರೈಟಿ ತಗೊಳ್ಳಿ, ಎಲ್ಲ ಕಡೆ ಪಾರ್ಸಲಿಂಗಲ್ಲಿ ಏನು ಡಿಸ್ಪ್ಯಾಚಿಂಗ್ ಇದ್ದಾವೆ ಅದೇ ಪ್ರಾಡಕ್ಟ್ ಹೋಗ್ತಾ ಇದ್ದಾವೆ. ನೀವು ನೋಡ್ತಾ ಇದ್ದೀರಾ ಸಿಂಗಲ್ ಸಿಂಗಲ್ ಡಿಸೈನ್ಸಲ್ಲಿ ಕುರ್ತೀಸ್ಗಳು, ಟಾಪ್ಸ್ಗಳು, ವೆಸ್ಟರ್ನ್ಗಳು, ಲಾಂಗ್ ಗೌನ್ಗಳು ಮತ್ತು ತ್ರೀ ಪೀಸ್ ಆರ್ಟಿಕಲ್ಗಳು, ಆ ಥರ ವೆರೈಟಿ ಹೋಗ್ತಾ ಇದ್ದಾವೆ. ನೀವು ನೋಡಿಬಿಡಿ ಅಷ್ಟೊಂದು ವೆರೈಟಿ ನಿಮಗೆ ಸಿಂಗಲ್ ಕಾನ್ಸೆಪ್ಟ್, ಸಿಂಗಲ್ ಡಿಸೈನರಲ್ಲಿ ಕಾನ್ಸೆಪ್ಟ್ ಯಾರಿಗೆ ಬೇಕಾಗಿದೆ, ನೀವು ಆರಾಮಾಗಿ ಸೂರತ್ಗೆ ಅಜಿತ್ ಝೋನ್ ಬಂದು ಪರ್ಚೇಸ್ ಮಾಡ್ಬೋದು. ನೀವು ಅಲ್ಲಿ ಬರ್ತಾ ಇದ್ದೀರಾ, ಇಲ್ಲಾಂದರೆ ಆನ್ಲೈನ್ ಪರ್ಚೇಸ್ ಮಾಡ್ತಾ ಇದ್ದೀರಾ, ಇಲ್ಲಾಂದರೆ ಅಲ್ಲಿ ಬಂದು ಪರ್ಚೇಸ್ ಮಾಡ್ತಾ ಇದ್ದೀರಾ, ಎಲ್ಲ ಕಡೆ ಒಂದೇ ಸಿಸ್ಟಮಿಂದ ಪ್ಯಾಕಿಂಗ್ ಸಿಸ್ಟಮ್ ನಡೀತಾ ಇದೆ, ಒಂದೇ ಕಡೆಯಿಂದ ಕಾನ್ಸೆಪ್ಟ್ ಹೋಗ್ತಾ ಇದೆ. ಈ ಸಲ ಕಾನ್ಸೆಪ್ಟ್ ವೈಸ್ ಆರ್ಟಿಕಲ್ಗಳು ಪ್ಯೂರ್ ಕಾಟನ್ ಬೇಸ್ ಮೇಲೆ ಲಕ್ನವಿ ಮತ್ತು ಚಿಕನ್ ಕಾರಿಯಲ್ಲಿ ಏನು ಕಾನ್ಸೆಪ್ಟ್ ಅಜಿತ್ ಝೋನ್ ರೆಡಿ ಮಾಡಿದ್ದಾರೆ, ಆ ವೆರೈಟಿ ನಿಮಗೆ ನಾನು ಆ ವಿಡಿಯೋಲ್ಲಿ ಶೋ ಮಾಡ್ತೀನಿ. ಬಟ್ ಆರ್ಟಿಕಲ್ಗಳು ಮತ್ತು ಕಾನ್ಸೆಪ್ಟ್ಗಳು ಓನ್ಲಿ ಫಾರ್ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು, ಹ್ಯಾಂಡ್ ವರ್ಕ್ದು designer pieces, all over work ಕಾನ್ಸೆಪ್ಟಲ್ಲಿ ಮತ್ತು ಪೀಸಸ್ದು ಗೆಟಪ್ ಕೂಡ ನೀವು ನೋಡ್ತೀರಾ ಅಂದರೆ ಓನ್ಲಿ ಫಾರ್ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು. ಹೆವಿ ದುಪಟ್ಟ ಪ್ಯೂರ್ ಕಾನ್ಸೆಪ್ಟ್ ಮೇಲೆ ಮತ್ತು ಆಲ್ ಓವರ್ ವರ್ಕಲ್ಲಿ ನಿಮಗೆ ಕಟ್ ವರ್ಕಲ್ಲಿ ದುಪಟ್ಟ ಸಿಗ್ಬಿಡುತ್ತೆ. ಆ ಥರ ವೆರೈಟಿ, ಆ ಥರ designs, single single colour chart, four four colour ಚಾರ್ಟ್ದು bundle, ನಿಮಗೆ ಯಾವ ಥರ ಕಲರ್ ಚಾರ್ಟ್, ಯಾವ ಥರ ಡಿಸೈನ್ಸ್ಗಳು ಬೇಕಾಗಿದೆ, ಆ ಅಷ್ಟೊಂದು variety light dark dusty colour ಚಾರ್ಟಲ್ಲಿ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಆ ಥರ ಬುಟಿಕ್ ಟೇಸ್ಟಲ್ಲಿ ಯಾರಿಗೆ ಆರ್ಟಿಕಲ್ಗಳು ಬೇಕಾಗಿದೆ, ನೀವು ಆರಾಮಾಗಿ ಸೂರತ್ಗೆ ಬಂದು ಅಜಿತ್ ಝೋನಲ್ಲಿ ಪರ್ಚೇಸ್ ಮಾಡ್ಬೋದು. ಯಾಕೆ ವೆರೈಟಿ ಆರ್ಟಿಕಲ್ಗಳು ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ಅಷ್ಟೊಂದು ಡಿಸೈನರ್ ಕಾನ್ಸೆಪ್ಟ್ ನಿಮಗೆ ಒಂದೇ ಕಡೆಯಲ್ಲಿ ಅವೈಲೇಬಲ್ ಸಿಗ್ಬಿಡುತ್ತೆ. ಯಾಕೆ ಬುಟಿಕ್ ಟೇಸ್ಟ್ ಆರ್ಟಿಕಲ್ಗಳು ಮತ್ತು ಚಿಕನ್ ಲಖ್ನವಿ ಮತ್ತು ಕಲಂಕಾರಿ ವರ್ಕಲ್ಲಿ ಪೀಸಸ್ ಮತ್ತು ವೆರೈಟಿ ಹೋಗ್ತಾ ಇದ್ದಾವೆ. ಆ ಥರ ಕಾನ್ಸೆಪ್ಟ್, ಆ ಥರ ಡಿಸೈನರ್ ಪೀಸಸ್, ಆ ಥರ ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು ಮಲ್ಟಿಪಲ್ ಫ್ಯಾಬ್ರಿಕ್ ಜೊತೆಗೆ ಅಜಿತ್ ಝೋನ್ ಸಪ್ಲೈ ಮಾಡ್ತಾರೆ. ಯಾಕೆ ನೆಕ್ಸ್ಟ್ ಕಾನ್ಸೆಪ್ಟ್ ಬರ್ತಾ ಇದ್ದಾರೆ ಪ್ಯೂರ್ ಚಿನೋನ್.
ಚಿನೋನ್ ಬೇಸ್ ಮೇಲೇ ನಿಮಗೆ ಬೇಕಾಗಿದೆ. ನೀವು ಆರಾಮಾಗಿ ಅಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಯಾಕೆ ಆರ್ಟಿಕಲ್ಗಳು, ವೆರೈಟಿಗಳು ಮತ್ತು ಡಿಸೈನ್ಸ್ಗಳು ನೀವು ಪರ್ಚೇಸಿಂಗ್ಗೆ ಬರ್ತಾ ಇದ್ದೀರಾ, ಆರಾಮಾಗಿ ಸೂರತ್ ಬಂದು ನೀವು ಆರಾಮಾಗಿ ಆ ಥರ ಆರ್ಟಿಕಲ್ಗಳು ಪರ್ಚೇಸ್ ಮಾಡ್ಬೋದು. ಯಾಕೆ ಡಿಸೈನರ್ ಮತ್ತು ಬುಟಿಕ್ ಟೇಸ್ಟಲ್ಲಿ ಆರ್ಟಿಕಲ್ಗಳು, ವೆರೈಟಿಗಳು ಮತ್ತು ಪ್ಯಾಟರ್ನ್ಗಳು ಆರಾಮಾಗಿ ಅಲ್ಲಿ ಅಜಿತ್ ಝೋನ್ ಕೊಡ್ತಾರೆ. ಡಿಸೈನ್ಸ್, ವೆರೈಟಿ, ಕಾನ್ಸೆಪ್ಟ್ ನಿಮಗೆ ಎಷ್ಟು ಬೇಕಾಗಿದೆ ಅಷ್ಟು ವೆರೈಟಿ ಅಜಿತ್ ಝೋನ್ ನಿಮಗೆ ಸಪ್ಲೈ ಮಾಡ್ತಾರೆ. ಯಾವುದು ಪ್ರಾಡಕ್ಟ್ ಮತ್ತು ಯಾವುದು ಡಿಸೈನ್ಸ್ ನಿಮಗೆ ಬೇಕಾಗಿದೆ ಅಷ್ಟೊಂದು ಡಿಸೈನ್ಸ್ ಪ್ಯೂರ್ ಮಲ್ ಖಾದಿ ಚಂದೇರಿ ಕಾನ್ಸೆಪ್ಟ್ ಮೇಲೆ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಲಾಸ್ಟ್ ಒಂದು ಡಿಸೈನ್ ಶೋ ಮಾಡ್ತಾ ಇದ್ದೀನಿ. ಅಟ್ರಾಕ್ಟಿವ್ ಆರ್ಟಿಕಲ್ಗಳು, ಅಟ್ರಾಕ್ಟಿವ್ ಕಾನ್ಸೆಪ್ಟ್ಗಳು ನಿಮಗೆ ಆ ವಿಡಿಯೋಲ್ಲಿ ಸಿಗುತ್ತೆ, ಆ ಕಾನ್ಸೆಪ್ಟಲ್ಲಿ ನಿಮಗೆ ಬಂದ್ಬಿಡುತ್ತೆ. ವೆರೈಟಿ, ಕಾನ್ಸೆಪ್ಟ್, ಡಿಸೈನ್ಸ್ಗಳು ನಿಮಗೆ ವೆರೈಟಿ ವೈಸ್ ಬೇಕಾಗಿದೆ. ನೀವು ಆರಾಮಾಗಿ ಸೂರತ್ ಬಂದು ಪರ್ಚೇಸಿಂಗ್ ಮಾಡ್ಬೋದು. ಆ ಥರ ವೆರೈಟಿ, ಆ ಥರ ಡಿಸೈನ್ ಪರ್ಚೇಸಿಂಗ್ಗೆ ಇದ್ದಾವೆ. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.